ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ. ಏನಪ್ಪ ಅಂದರೆ, ಯಾವುದೇ ಸಮಸ್ಯೆ ಇರ್ಬೋದು ಫ್ರೆಂಡ್ಸ್, ಸಣ್ಣದಿರ್ಬೋದು ದೊಡ್ಡದಿರ್ಬೋದು, ನಮಗೆ ಗೊತ್ತಿಲ್ಲದೆ ನಮಗೆ ಬರೋ ಅಂಥ ಸಡನ್ನಾಗಿ ಬರೋ ಕಷ್ಟಗಳೆಲ್ಲ ಅಚಾನಕ್ಕಾಗಿ ಬರುತ್ತೆ. ಹೇಳಿ ಮಾಡಿ ಏನೂ ಬರೋದಿಲ್ಲ. ನಾವೇನು ಪ್ರಿಪೇರ್ ಆಗಿ ನೀವು ನಾನು ಬರ್ತೀನಿ ಅಂತ ನಿಮಗೆ ಮೆಸೇಜ್ ಕೊಟ್ಟು ಬರೋದಿಲ್ಲ, ಸಡನ್ನಾಗೆ ಬರ್ತವೆ. ಅವಾಗ ಎಂಥ ಪರಿಸ್ಥಿತಿಲಿ ಸಿಕ್ಕಾಕೋತೀವಿ ಅಂದರೆ ನಾವು ನಮ್ಗೇನು ಮಾಡಬೇಕು ಗೊತ್ತಾಗಲ್ಲ. ಯಾಕಂದರೆ ನಮ್ಗೆ ಅದರ ಅರಿವೇ ಇರೋದಿಲ್ಲ. ಆವಾಗ ನಮಗೇನು ಅನಿಸುತ್ತೆ, ಆಕಾಶನೇ ನಮ್ಮ ತಲೆ ಮೇಲೆ ಬಿದ್ದೋಯ್ತೇನೋ ಅನ್ನೋ ಥರ, ಅಯ್ಯೋ ಎಲ್ಲ ಹೇಗಪ್ಪ ನಿಭಾಯಿಸೋದು, ಏನಪ್ಪ ಇದು ಅನ್ನೋ ಥರ. ನನಗನ್ಸಿದ್ದು, ಯಾವುದೇ ಕಷ್ಟ ಬರಲಿ ಇಲ್ಲ ಅಥವಾ ಯಾವುದೇ ಒಂದು ಸಿಚುಯೇಷನ್ಗೆ ನಾವು ಎದುರಾಗಬೇಕಾದ್ರೂ ನಾವು ಅದನ್ನು ಬೂತ್ ಕನ್ನಡಿ ಥರ, ಬೂತ್ ಕನ್ನಡಿಲಿ ನೋಡಿದ್ರೆ ಹೇಗೆ ಪ್ರತಿಯೊಂದು ಎಷ್ಟೆಷ್ಟು ದಪ್ಪ ಎಷ್ಟೆಷ್ಟು ದೊಡ್ಡದಾಗಿ ಕಾಣುತ್ತೋ ಆ ಥರ ಆ ಕಷ್ಟ ನಾವು ನೋಡಿದ್ರೆ ನಮಗೆ ಏನೂ ತೋಚಲ್ಲ, ಯಾವ ಬುದ್ಧಿನೂ ಹೊಳೆಯೋಲ್ಲ, ಮತ್ತು ನಮಗೆ ಏನಪ್ಪ ದಿಕ್ಕು ಅನ್ನೋ ಥರ ಆಗ್ಬಿಡ್ತೀವಿ ನಾವು. ಅದೇ ಯಾವುದೇ ಸಮಸ್ಯೆ, ಯಾವುದೇ ರೀತಿ ಸಮಸ್ಯೆ ಬಂದಿದ್ದನ್ನು ಈ ಹುಲಿ ಬೇಟೆ ಆಡುವಾಗ ಒಂದೆರಡು ಹೆಜ್ಜೆ ಹಿಂದೆ ಹೋಗುತ್ತೆ. ಹಿಂದೆ ಹೋಗಿ ಅದರ ಬೇಟೆ ಮೇಲೆ ಅಟ್ಯಾಕ್ ಮಾಡುತ್ತೆ ಅದು. ಹಾಗೆ ನಾವುಗಳು ಕೂಡ ಯಾವುದೇ ಸಮಸ್ಯೆ ಬಂದರೂ ಮೊದಲು ತಾಳ್ಮೆ ತಗೊಂಡು ಒಂದು ಸ್ವಲ್ಪ ಸಮಯ ಕೊಟ್ಟು ಯೋಚನೆ ಮಾಡಿದಾಗ ಆ ಗ್ಯಾಪ್ ಇರುತ್ತೆ ನೋಡಿ, ತಾಳ್ಮೆಯಿಂದ ನಾವೊಂದು ಸ್ವಲ್ಪ ಗೊಂದಲಕ್ಕೊಳಗಾಗದೆ ಸಮಾಧಾನದಿಂದ ಆ ಹುಲಿ ಥರನೇ ಎರಡು ಹೆಜ್ಜೆ ಎರಡು ಹೆಜ್ಜೆ ಹಿಂದೆ ಹೋಗಿ ಕಾಮಾಗಿ ಕುತ್ಕೊಂಡು ಯೋಚನೆ ಮಾಡಿದಾಗ ಎಂಥ ದೊಡ್ಡ ಸಮಸ್ಯೆ ಆದರೂ ನಿಮಗೆ ಚಿಕ್ಕದಾಗಿ ಕಾಣುತ್ತೆ. ಯಾಕಂದರೆ ನಾವು ಬೇರೆಯವ್ರುಗಳ ಥರ, ಅಂದರೆ ಕೆಲವು ಮಂದಿ ಇರ್ತಾರಲ್ಲ ಸಮಾಜದಲ್ಲಿ ಕೆಟ್ಟ ಹಾದಿಗೆ ಹೋಗುವಂಥವ್ರು, ಅಂಥ ಹಾದಿಗೆಲ್ಲ ಹೋಗೋರಲ್ಲ. ಆದ್ದರಿಂದ ಕೆಟ್ಟದ್ದು ಮಾಡೋಕ್ಕೆ ನಮಗೆ ಧೈರ್ಯನೂ ಇಲ್ಲ, ನಮ್ಗೆ ಆ ಥರ ಮನಸ್ಸು ಬರೋದಿಲ್ಲ. ಆದ್ದರಿಂದ ನಮ್ಮಂಥವ್ರು ಒಂದು ಸ್ವಲ್ಪ ಹೆದರ್ಕೊಳ್ದೆ ತಾಳ್ಮೆಯಿಂದ ಯೋಚನೆ ಮಾಡಿದಾಗ ನಮಗೆ ಇಂಥ ದೊಡ್ಡ ಸಮಸ್ಯೆ ಕೂಡ ಚಿಕ್ಕದಾಗಿ ಕಾಣುತ್ತೆ. ಅದು ನನ್ನ ವೈಯಕ್ತಿಕ ಒಂದು ಪಾಠ ನಾನು ಕಲ್ತಿರೋದು.
ನಾವು ನಾವುಗಳೇ ಕಲಿತಾಗ ಆ ಪಾಠಕ್ಕೆ ತುಂಬ ಬೆಲೆ ಇರುತ್ತೆ ಅಲ್ವಾ? ಯಾಕಂದರೆ ಯಾರೂ ನಮ್ಮ ಬೆನ್ನಿಂದ ಇರೋದಿಲ್ಲ ಕಾಪಾಡೋದಕ್ಕೆ, ನಮ್ಮಂಥವ್ರು. ಹಾಗಾಗಿ ಯಾವುದೇ ಥರ ಸಮಸ್ಯೆ ದೇವರು ಯಾವಾಗ ಯಾವ ಗಳಿಗೆಯಲ್ಲಿ ಯಾರಿಗೆ ಎಂಥ ಸಮಸ್ಯೆ ಬರುತ್ತೆ ಯಾರಿಗೂ ಗೊತ್ತಿಲ್ಲ. ಅಂಥ ಸಮಯದಲ್ಲಿ ದಿಟ್ಟ ದಿಟ್ಟತನದಿಂದ ಸ್ವಲ್ಪ ತಾಳ್ಮೆಯಿಂದ ಯೋಚಿಸಿದಾಗ ಅದು ನಮಗೆ ಸಮಸ್ಯೆ ಆಗೇ ಕಾಣೋದಿಲ್ಲ. ಹಾಗಾಗಿ ಯಾವುದೇ ಸಮಸ್ಯೆಗೂ ಹೆದರ್ಕೊಳ್ಳೋದು ಬೇಡ. ಯಾಕೆ ಬೇಡ ಅಂತೀನಿ ಅಂದರೆ, ಹುಟ್ಟಿದವನು ಸಾಯಲೇಬೇಕು, ಬಂದ ಕಷ್ಟ ಹೋಗಲೇಬೇಕು. ಕೆಲವರು ಕೆಲವು ನೀಚ ಜನ ಇರ್ತಾರೆ, ಬೇಕಂತಲೇ ಸಮಸ್ಯೆ ಕೊಡ್ತಾರೆ. ಅಂಥ ನೀಚ ಜನಗಳಿಗೆ ನಾವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಂತೀರಿ? ಕಮೆಂಟ್ ಮಾಡಿ.